ಆಹಾ ಹಾ, ಯಪ್ಪ, ಏನ್ ಘಮ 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 ಅಂತೈತೆ. ಯಾರ ಮನೇಲೋ ಕೋಳಿ ಸಾರು ಮಾಡ್ತಾವ್ರೆ ಅನ್ಸುತ್ತೆ, ನಾಟಿ ಕೋಳಿ ಸಾರು. ಆಹಾ, ನನಗಂತೂ ಇವಾಗಲೇ ತಿನ್ಬೇಕು ಅಂತ ಅನಿಸ್ತೈತಲ್ಲಪ್ಪ, ಗಮ್ ಗುಡ್ತಾ ಬಿದ್ದೈತೆ. ಆ ಈ ಕಡೆ ಏನೋ ಬೇರೆ ಇನ್ನೊಂದು ವಾಸನೆ ಬರ್ತೈತೆ. ಆ ಮಟನ್ ವಾಸನೆನಾ? ಅಯ್ಯೋ ದೇವ್ರೇ, ಹ್ಞೂ ಹೌದು. ಆ ಈ ಕಡೆ ಕೋಳಿ, ಈ ಕಡೆ ಕುರಿ, ಆಹಾ ಸ್ವರ್ಗನೇ ಇವತ್ತು. ಆಹಾ, ಈ ಘಮ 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 ಅನ್ನೋ ವಾಸನೆಯಲ್ಲಿ ನನ್ನ ಹೊಟ್ಟೆ ಲೋಡಾಯ್ತೈತೆ. ಮೊದಲು ಬಿಸಿ ಬಿಸಿ ಒಂದು ಮುದ್ದೆ, ಒಂದೆರಡು ಪೀಸ್ ತುಂಡು ಹಾಕಿಸ್ಕೊಂಬಿಟ್ಟು ಹೆಂಗೋ ಒಂದು ನೈಸು ಪಸು ಮಾಡಿಬಿಟ್ಟು ಈ ಅಕ್ಕಂದ್ರ ಕಾಲ್ಗಾರ ಬಿದ್ಬಿಟ್ಟು ಮೊದ್ಲು ಹಾಕಿಸ್ಕೊಂಬಿಡಕಪ್ಪ. ನನ್ನ ತಟ್ಟೆ ತೆಗಿತೀನಿರಪ್ಪ. ಸರಕ್ ಪರಕ್ ಗೆಟಪ್ ಚೇಂಜ್. ಅಮ್ಮ ತಾಯಿ, ಯಾರಾದ್ರೂ ಬಿಸಿ ಬಿಸಿ ಚಿಕನ್ನೋ ಇಲ್ಲ ಬಿಸಿ ಬಿಸಿ ಮುದ್ದೆನೋ ಅದ್ರ ಜೊತೆಗೆ ಮಟನು ಇದ್ರೆ ಹಾಕ್ರವೋ. ಅಯ್ಯ, ಇವ್ರ ಮನೆ ಕಾಯಿ ಹೋಗ ಏನಪ್ಪ, ಯಾರು ಕರೆದ್ರೂ ಬರ್ತಾನೆ ಇಲ್ವಲ್ಲ ನನ್ನ ಗ್ರಾಚಾರಕ್ಕೆ.
ಆಹಾ, ಆಲೆ ಬಂದ್ಬಿಟ್ಟ. ನಮ್ಮ ಮನೇಲಿ ಯಾರಿಗೂ ಇಟ್ಟಿಕ್ಕದ್ ಬೇಡ, ಇವನ್ಗೆ ಫಸ್ಟ್ ಅಡಿಕೆ ಚಿಕನು ಮಟನು ನಾವು ಮಾಡಿರೋದು ತಂದು ಇಟ್ಬಿಡ್ಬೇಕು ನನ್ನ ಮಗನಿಗೆ. ಭಿಕ್ಷೆ ಬೇಡದೆ ಉಂಟಂತೆ, ಅದ್ರಲ್ಲಿ ಬೇರೆ ದೌಲತ್ಗಿರಿ ತೋರ್ಸ್ಕೊಂಡು ಚಿಕನು ಮಟನು ಹಾಕ್ರಿ ಅಂತ ಹೇಳ್ತಾನಲ್ಲ ಇವನು. ವಾಸನೆ ಎಲ್ಲಿ ನಾಯಿಗಿಂತ ಕಡೆ ಕಣಪ್ಪ. ನಮ್ಮ ನಾಯಿ ಅಕ್ಕಪಕ್ಕದಲ್ಲಿರೋ ನಾಯಿನೂ ಬೇಗ ಬರಲ್ಲ, ಇವನ್ ಮಾತ್ರ ಸೊಟ್ಟಕ್ಕೆ ಸೊರಕ್ಕಂತ ಬಂದ್ಬಿಡ್ತಾನೆ. ಅಬ್ಬಬ್ಬಬ್ಬಬ್ಬ.
ಮಾಡ್ತೀನಿ, ನಾ ಕರೆದ್ರೆ ನೀವು ಬರ್ತೀರ ಅಲ್ಲ ತಾನೇ? ಮಾಡ್ತೀನಿ ಮಾಡ್ತೀನಿ. ಈಗ ಹೆಂಗಿದ್ರು ವರಮಹಾಲಕ್ಷ್ಮಿ ಹಬ್ಬ ಬರ್ತೈತಲ್ಲ, ಅವ್ರಿಗೆ ನನಗೆ ದಾನ ಮಾಡಿದ್ರೆ ಭಿಕ್ಷುಕರಿಗೆ ನಿಮ್ಗೆ ಒಳ್ಳೇದಾಗತ್ತೆ, ಬಂಗಾರ ಸಿಗುತ್ತೆ, ದುಡ್ಡು ಸಿಗ್ತದೆ ಅಂತ ಡೈಲಾಗ್ ಹೊಡೆದ್ರೆ ಈ ಹೆಣ್ಮಕ್ಳು ಕರ್ಗೋಗ್ಬಿಡ್ತಾರೆ. ಕೇಳ್ರಪ್ಪೋ ಕೇಳಿ, ಅಕ್ಕಂದ್ರ ತಂಗಿದೀರ ತಾಯಂದ್ರ, ಈ ಭಿಕ್ಷುಕನಿಗೆ ಯಾರಾದ್ರೂ ಬಿಸಿ ಬಿಸಿ ಚಿಕನು ಮಟನು ದಾನ ಮಾಡಿದ್ರೆ ಮುಂದಿನ ವಾರ ಬರೋ ವರಮಹಾಲಕ್ಷ್ಮಿ ತಾಯಿ ನಿಮಗೆಲ್ಲ ಬೇಕಾದಂಗೆ ಭರ್ಜರಿಯಾಗಿ ಬಂಗಾರ ಕೊಡ್ತಾಳಂತೆ. ನಾನೆಲ್ಲ ಹೇಳಿದ್ದು ಆ ಕೊರ್ವಂಜಿ, ಕೊರ್ವಂಜಿ ಅಮ್ಮ ನನಗೆ ಈ ಥರ ಹೋಗಿ ಕೇಳು, ಯಾರು ಬಿಸಿ ಬಿಸಿ ಹಾಕೊಡ್ತಾರೋ ಅವ್ರಿಗೆ ಮಾತ್ರ ತಾಯಿ ಎಲ್ಲನೂ ದಾನ ಮಾಡ್ತಾಳೆ, ನಿನಗೆ ಅವ್ರು ಹೆಂಗೆ ದಾನ ಮಾಡ್ತಾರೋ ಹಂಗೆ ಅವ್ರಿಗೆ ದಾನ ಮಾಡ್ತಾಳೆ ಅಂತ ಹೇಳ್ತಾ ಇದ್ರು. ಕೇಳ್ರಪ್ಪೋ ಕೇಳಿ.
ಅಯ್ಯೋ, ಇವ್ರ ಮನ್ಕ ಯೋಗ ಏನ್ ಹಿಂಗ್ ಹೇಳ್ತಾವನಲ್ಲ? ಆ ಬಿಸಿ ಬಿಸಿ ಏನಾದ್ರೂ ಹಾಕಿದ್ರೆ ಒಳ್ಳೇದೈತೈತ. ಅಯ್ಯೋ, ಇವನ್ ಯಾರು ಹಿಂಗ್ ಹೇಳ್ತಾವನಲ್ಲ? ಹಂಗಾದ್ರೆ ಕೊರ್ವಂಜಕ ಹೇಳಿರೋದ್ ನಿಜ ಅನ್ಸುತ್ತೆ. ಇವನ್ಗೇನಾದ್ರೂ ದಾನ ಮಾಡಿದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರಾದ್ರೂ ನಮ್ಗೂನು ಕೊಟ್ರು ಕೊಡ್ಬೋದು, ಇಲ್ಲ ಲಕ್ಷ್ಮಿ ನಮ್ಮ ಮನೆಗೆ ಬಂದು ಜಾಂಡ ಊರ್ದ್ರು ಊರ್ಬೋದಲ್ವಾ? ಅಯ್ಯಯ್ಯೋ, ಹಿಂಗೆ ಮಾಡಿದ್ರೆ ಹಿಂಗೆ. ನಮ್ಮ ಮನೇಲಿ ಹೆಂಗಿದ್ರು ಉಪ್ಪೆಸರು ಮುದ್ದೆ ಐತೆ, ಬಿಸಿ ಬಿಸಿ ತಾನೇ ಅವ್ನು ಕೇಳ್ತಾ ಇರೋದು, ಹೋಗ್ ಕೊಟ್ರಾಯ್ತು. ಯಾರಪ್ಪ ಅಲ್ಲಿ? ಬಾರೋ, ನಾನು ಹಾಕೊಡ್ತೀನಿ, ಬಿಸಿ ಬಿಸಿ ಮುದ್ದೆ ಮಾಡಿದೀನಿ ಕಣೋ.
ಹೌದಾ ಅಜ್ಜಿ, ಹೌದಾ? ಜೊತೆಗೆ ಚಿಕನ ಮಟನ?
ಅಯ್ಯೋ, ನಿನ್ನ ಮಕ್ಕೆ ತಂಗ್ಲಿಟ್ಟು ಸಿಗದೇನೆ ಕಷ್ಟ. ಆ ನೀ ಯಾವ ಊರ್ಲ ನೀನು? ನಿನ್ ಮಕ್ಕಕ್ಕೆ ಅಯ್ಯೋ ಬ್ಯಾವರ್ಸಿ, ಈ ಬಿಸಿ ಬಿಸಿ ಮುದ್ದೆ ಮಾಡಿವ್ನಿ, ಉಪ್ಸಾರ್ ಮಾಡಿವ್ನಿ, ಕೊಡ್ತೀನಿ ಬಲ ಅಂದ್ರೆ ಚಿಕನ್ ಮಾಡಿದ್ಯೋ ಮಟನ್ ಮಾಡಿದ್ಯೋ ಅಂತ ಹೇಳ್ತಿದ್ಯಲ್ಲ ನೀನು. ನೀನ್ ಎಂತವಲ್ಲ ನೀನು ತಿರ್ಬೋಕಿ ತಂದು. ದೇವ್ರ ಅದಕ್ಕೆ ನಿಂಗೆ ಕಟ್ಟ ಕೊಟ್ಟವನಲೇ ಅಡ್ಕಸ್ವಿ. ಏನೋ ಒಂಚೂರು ಬಿಸಿ ಬಿಸಿ ಮಾಡಿದ್ಯಲ್ಲ, ಏನೋ ನೀನ್ ಹೇಳಿದ್ ಕೇಳಿ ತಗೊಂಬಂದು ಹಾಕುವ ಅಂತಿದ್ದಿದ್ರೆ ನೋಡ್ದೆ ನಿನ್ನ ಚಿಕನ್ ಮಾಡಿದ್ಯೋ ಮಟನ್ ಮಾಡಿದ್ಯೋ ಅಂತ ಕೇಳ್ತಿದ್ಯಲ್ಲ ನೀನು. ನಮ್ಗೇನೆ ಮಾಡಕ್ ಗತಿ ಇಲ್ಲ. ನಾವೇನೆ ಸುಮ್ಮನೆ ಇಲ್ಲಿ ಇಲ್ಲಿ ಅವ್ರವ್ರ ಮನೇಲಿ ಮಾಡಿದ್ನ ಗಮನ ಹೇಳ್ಕೊಂಡು ಕೂತಿದ್ದೀನಿ. ಈಗ ಹೇಳ್ಕೊಂಡು ಈ ಕಡೆ ಮುದ್ದೆ ನುಂಗ್ಕೊಂಡು ತಿನ್ಮ ಅಂತ ಮಾಡ್ಕೊಂಡಿದ್ರೆ ಉಪ್ಪೆಸರಿಗೆ ಇವನ್ ಬಂದ್ಬಿಟ್ಟ ದೊಡ್ಡದಾಗೆ ದೊಣ್ಣೆ ನಾಯ್ಕ.
ಅಯ್ಯಯ್ಯಯ್ಯ, ಅಜ್ಜಿ ಅಜ್ಜಿ ತಪ್ಪು ತಿಳ್ಕೊಬಿಡ, ನಾನು ಹೇಳಿಲ್ಲ. ಆ ಕೊರ್ವಂಜಿ ನನ್ಗೆ ಹೇಳು ಅಂತ ಹೇಳಿದ್ಲು ಅಷ್ಟೇನ, ಇನ್ನೇನಿಲ್ಲ, ನಂದೇನಿಲ್ಲ. ನಾನೇನು ಬೇಕು ಅಂತ ಕೇಳ್ತಿದ್ದೀನಾ? ಅವರು ಚಿಕನ್ನು ಇಲ್ಲ ಮಟನು ಹಾಕಿಸ್ಕೊಂಡು ನೀ ತಿನ್ನಪ್ಪ, ನೀನು ತೃಪ್ತಿ ಪಟ್ರೆ ಮಾತ್ರ. ಅವರು ಕೊರಂಜಿ ಅಕ್ಕ ಹೇಳಿದ್ದು ಹೆಂಗೆ ಗೊತ್ತಾ? ನೀನು ಇಷ್ಟಪಡೋದನ್ನ ಅವ್ರು ತಿನ್ನ ಮಾಡಿ ಹಾಕಿದ್ರೆ ಹಂಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ದು. ನೀನು ನೋಡಿದ್ರೆ ಮುದ್ದೆ ಉಪ್ಪೆಸರು ನನಗೂ ಇಷ್ಟನೇ, ಆದರೆ ಇವತ್ತು ನಾನು ತಿನ್ನಂಗಿಲ್ಲ. ಇವತ್ತು ಭಾನುವಾರ ಐತಲ್ವಾ, ಭಾನುವಾರ ನನ್ನ ಹೊಟ್ಟೆಯಲ್ಲಿ ಕೇಳ್ತೈತೆ ಉಪ್ಪೆಸ್ರ.
ಏನ್ ನೀವು ನಿಜನೇ ಹೇಳ್ತಿರ್ಬೋದಾ? ಇವ್ರು ಇಷ್ಟಪಡೋದನ್ನ ಹಾಕಿದ್ರೆ ಅದು ಒಂಥರ ಒಳ್ಳೇದೇ, ಆದ್ರೆ ನನ್ನ ಹತ್ರನೇ ಇಲ್ವಲ್ಲ, ನಾನೆಲ್ಲಿಂದ ಹಾಕ್ಲಿ? ಹೋಗತ್ತಾಗ.
ಹೋಗ್ಲಿ ಅಜ್ಜಿ ಬಿಡು. ನೀನು ಹೇಳಿದೆಲ್ಲ ಬಿಸಿ ಬಿಸಿ ಇದು, ಅಷ್ಟಕ್ಕೆ ನನಗೆ ಸಂತೋಷ ಆಯಿತು ಬಿಡು. ನಾನು ಸೋಮವಾರನೋ ಮಂಗಳವಾರನೋ ಬರ್ತೀನಿ, ಅವಾಗೇ ಬಿಸಿ ಬಿಸಿ ಮಾಡಾಕುವಂತ ಬಿಡು.
ಅಯ್ಯ ಹೋಗ ಬೇವರ್ಸಿ, ನಾನೇ ಬೆಳಗ್ಗೆ ಎದ್ದು ತಂಗ್ಳು ಮುದ್ದೆ ಎತ್ಕೊಂಡು ತಿನ್ಕೊಂಡು ಹೋಯ್ತೀನಿ, ನೀನು ಬೇರೆನೇ ಬಿಸಿ ಬಿಸಿ ಮಾಡ್ಕೊಡ್ರಂತೆ. ಇವತ್ತೇನು ಎಲ್ಲರ ಮನೇಲಿ ಗಮ್ ಗುಡಿಸ್ತವ್ರಲ್ಲ ಅಂದ್ಬಿಟ್ಟು ನಾನೇ ಬಿಸಿ ಬಿಸಿ ಮಾಡ್ಕೊಂಡು ಚಳಿಗಾಯ್ತಲ್ಲ ಅಂದ್ಬಿಟ್ಟು ತಿಂತಾ ಇದ್ದೀನಿ, ನೀನ್ ಬಂದ್ಬಿಟ್ಟು ಹೋಗು ಹೋಗು.
ಕೋಪ ಮಾಡ್ಕೋಬೇಡ ಅಜ್ಜಿ, ಆಮೇಲೆ ನೀನೇನಾರು ಕೋಪ ಮಾಡ್ಕೊಂಡು ನಂಗೆ ಶಾಪ ಹಾಕಿದ್ರೆ ಆಮೇಲೆ ಆ ಲಕ್ಷ್ಮೀ ದೇವ್ರು ಏನಾದರೂ ನಿನಗೆ ಶಾಪ ಗೀಪ ಕೊಟ್ಬಿಟ್ಟವಳು, ಹುಷಾರಾಗಿರು. ಇವ್ರ ಮನ್ಸಿಗೆ ಇನ್ನೂ ನಾಟಿಲ್ಲ ಅನ್ಸುತ್ತೆ, ಅದಕ್ಕೆ ಎಲ್ರೂ ಗಪ್ಚುಪ್ ಅಂತ ಮನೆಯ ಒಳಗೆ ಅವರೇ ಎಲ್ಲೋ ಇವರೇ ತಿನ್ಕೊಬಿಟ್ಟಾರೋ ಹೆಂಗ, ಉಳ್ದಿದ್ ಪಳ್ದಿದ್ದನ್ನು ನನ್ಗೆ ಹಾಕಲ್ಲ ಅನ್ಸುತ್ತೆ. ಮಾಡ್ತೀನಿ ತಡೀರಿ.
ಕೇಳ್ರಕೋ ಕೇಳಿ, ಅಕ್ಕಂದ್ರ ತಂಗಿದಿರಾ ತಾಯಿದಿರಾ ಯಾರಾದ್ರೂ ನಂಗೆ ಬಿಸಿ ಬಿಸಿ ಚಿಕನ್ನು ಇಲ್ಲ ಮಟನ್ನು ರಾಗಿ ಮುದ್ದೆ ಅದ್ರ ಜೊತೆಗೆ ಯಾರಾದ್ರೂ ಇವತ್ತು ದಾನ ಮಾಡಿದ್ರೆ ಮುಂದಿನ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ತಾಯಿ ನಿಮ್ಮನೇಲಿ ಕುತ್ಕೊಂಡು ನೀವು ಕೇಳಿದ್ದೆಲ್ಲ ಕೊಡ್ತದಂತೆ. ಬೇಕಾದ್ರೆ ಬಂದು ಇವಾಗ ಹಾಕ್ ನೋಡಿ. ನೀವೇನಾದ್ರೂ ಮನ್ಸು ಮುರಿದು ನೀವೇ ಎಲ್ಲನೂ ಗಪ್ಕ ಗಪ್ಕ ಅಂತ ತಿಂತಾ ಇದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನಿಮ್ಮ ಮನೆಗೆ ಲಕ್ಷ್ಮಿನೂ ಬರೋದಿಲ್ಲ, ಬರೋದು ಒಂಟೈತದೆ. ಯೋಚನೆ ಮಾಡಿ.
ಅಯ್ಯ, ಇವನ್ ಯಾರು ನಮ್ಮನೆ ಗಂಟ ಕೇಳಿಸೋಂಗೆ ಕೂಗತವನಲ್ಲ? ಅಪ್ಪ, ಇದ್ ನಿಜನಾ? ಏನಪ್ಪ ಒಂದು ತಿಳಿಯಲ್ದು. ನೋಡ್ತೀನಿ ತಡಿ. ಅಯ್ಯೋ, ಇವನ್ ಮನ್ಕ ಇವಾಗ ಹಿಂಗೆಲ್ಲ ಮಾತಾಡ್ತಾನಲ್ಲಪ್ಪ. ಅಯ್ಯೋ, ಒಂದ್ ರಾಗಿ ಮುದ್ದೆ ತಾನೆ. ಹೆಂಗಿದ್ರು ನನ್ನ ಗಂಡನ್ಗೆ ಆಮೇಲೆ ಹಾಕಿದ್ರಾಯ್ತು. ಒಂದೆರಡು ಮೂರು ಪೀಸ್ ಹಾಕ್ಬಿಡ್ತೀನಿ ಜೊತೆಗೆ. ಇನ್ನೇನು ಮಾಡಕತ್ತ? ನನಗೆ ಬಂಗಾರ ಬೆಳ್ಳಿ ಅಬ್ಬಬ್ಬ ದುಡ್ಡು ಮೊದಲೇ ನನ್ನ ಹತ್ರ ಇಲ್ಲ. ಅಕಸ್ಮಾತು ಲಕ್ಷ್ಮಿ ಕೋಪ ಆಗ್ಬಿಟ್ಟು ಹಂಗೆ ಹೊಂಟೋದ್ರೆ ಬರೋರು ಸ್ವಲ್ಪ ನನಗೆ ಬಡ್ಡಿ ದುಡ್ಡು ಕೊಡ್ಬೇಕು. ಅವರು ಕೊಡ್ದೆ ಹೋದ್ರೆ ಇಲ್ಲ ಇಲ್ಲ. ಬರೀ 3 ಪೀಸು ಒಂದು ಮುದ್ದೇಲಿ ಏನು ಕಳ್ಕೊಬಿಡ್ತೀನಿ ಅಮ್ಮಮ್ಮ ಅಂದ್ರೆ ಏನು ಕಳ್ಕೊಳ್ಳಲ್ಲ ನಾನು. ಮೊದಲು ಹೋಗಿ ಎಲ್ರಿಗೂ ಮುಂಚೆ ನಾನೇ ಕೊಟ್ಬಿಡ್ತೀನಿ. ಆವಾಗ ಲಕ್ಷ್ಮಿ ನಮ್ಮ ಮನೇಲೆ ಉಳ್ಕೊಂಡ್ಬಿಡ್ತಾಳೆ. ಅಬ್ಬಬ್ಬಬ್ಬಾ, ದೇವ್ರೆ ದೇವ್ರೆ ದೇವ್ರೆ, ನಂಗಂತೂ ಒಳ್ಳೆ ಮಾಡಪ್ಪ. ಆ ಭಿಕ್ಷುಕನಿಗೆ ನಾನೇ ಫಸ್ಟ್ ಹೋಗಿ ಕೊಟ್ಬಿಡ್ತೀನಿ. ಆಮೇಲೆ ಬೇಕಾದ್ರೆ ಯಾರು ಬೇಕಾದ್ರೂ ತಂದು ಕೊಡ್ಲಿ.
ಅಯ್ಯೋ, ಏನಪ್ಪ ಇದು, ಈ ಬೀದಿಲಿ ಕೂಗ್ತಾ ಇದ್ರೂ ಕಿವಿ ಕೇಳಿಸ್ತಾ ಇದ್ದಂಗೆ ಅವರೆಲ್ಲ. ಇನ್ ಸ್ವಲ್ಪ ಮುಂದಕ್ಕಾದ್ರೂ ಹೋಗಿ ಕೂಗ್ತೀನಿ ತಡಿ. ಅಕ್ಕಂದ್ರ ತಂಗಿದ್ದೀರಾ, ನಿಮ್ಗೆ ಯಾರಿಗೂ ಕೇಳಿಸ್ತಾ ಇಲ್ವಾ? ಸರಿ ಬಿಡಿ, ನಾನು ಹೋಗ್ತೀನಿ ಪಕ್ಕದ ಬೀದಿಗೆ. ಪಕ್ಕದ ಬೀದಿಲಿ ಇರೋ ಮನೆಗಳಿಗಾದ್ರೂ ಲಕ್ಷ್ಮಿ ಬರ್ಲಿ. ನಿಮ್ಮಂಥವ್ರು ಬರಕ್ಕೆ ಎಲ್ಲ ನೀವೆಲ್ಲ ಅದೃಷ್ಟ ಮಾಡಿಲ್ಲ ಅನ್ಸುತ್ತೆ.
ಏಯ್ ಏಯ್ ನಿಂತ್ಕೊಳ್ಳಯ್ಯ ಸಾಕು. ಒಂದೇ ಸಮ ವಟ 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 ಅನ್ಕೊಂಡು ಹೋಗ್ತಾ ಇದೆಯಲ್ಲ ಹಂಗೆ. ಏನ್ ನಮ್ಮ ಮುದ್ದೆ ಕಟ್ಟೋದ್ ಬೇಡ್ವಾ, ಸಾರ್ ತಿರ್ಬೋದ್ ಬೇಡ್ವಾ? ಏನ್ ಬಿಸಿ ಬಿಸಿದೆ ಅರ್ಧಂಬರ್ಧ ಆಗಿರೋದನ್ನ ನೀನ್ ತಗೊಂಬಂದು ನಿನ್ ಬಾಯಿಗೆ ಹಾಕನೆ ಹೆಂಗೆ? ನಮಗೂ ಕೇಳಿಸ್ತು ನೀನ್ ಕೂಗಿದ್ದೆಲ್ಲ. ನಿಂಗೆ ನಾನೇ ಫಸ್ಟ್ ಕೊಡೋದು, ಸುಮ್ಮನೆ ಇರು. ಹಿಂಗೋಗಿ ಹಿಂಗ್ ತಗೊಬರ್ತೀನಿ. ಏನೋ ರಾಜಿ, ನಿಮ್ಮ ಮನೇಲಿ ಚಿಕನ್ ಮಾಡಿದಾರೇನೆ, ಮಟನ್ ಮಾಡಿದಾರಾ? ಯಾವ ಕಣಕ ಇನ್ನೇನು ಆ ಲಕ್ಷ್ಮ ಕಾಕನು ಮತ್ತೆ ಪದ್ದಿನ ಬಂದಿದ್ರು. ನಾವಿನ್ನು ಶ್ರಾವಣ ಮುಟ್ಟಕ್ಕಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಮಾಡ್ಬೇಕು. ಇನ್ನೇನು ಮನೆಯೆಲ್ಲ ನೀಟಾಗಿ ಧೂಪ ಹಾಕ್ಬೇಕಲ್ಲ, ಅದಕ್ಕೆ ನಾವು ಅವ್ರ ಜೊತೆ ಹೋದ್ವಲ್ಲ, ಹೋಗಿ ಇನ್ನೇನು ತಕ ಬಂದು ಅತ್ತೆಗೆ ಇನ್ನೇನು ಅವ್ರ ಮನೇಲಿ ಮಾಡ್ತಾವ್ರೆ ನಮ್ಮ ಮನೇಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅತ್ತಿಗೆ ತಕ ಬಂದೆ. ಇವು ನೋಡಿದ್ರೆ ಹಿಂಗೆ ಹೇಳ್ತವನಲ್ಲಕ್ಕ. ಅತ್ತೆಗೆ ಇನ್ನೇನ್ ಮಾಡಕೈತೈತೆ, ಅಯ್ಯೋ ಹೋಗ್ಲಿ ಬಿಡು, ನಮ್ಮ ಆಮೇಲೆ ಮುದ್ದೆ ಉಯ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಮುದ್ದೆ ಕಟ್ತಿದ್ದೆ ಅಷ್ಟೊತ್ತಿಗೆ ಒಂಟಾಯ್ತಾನ ಅಂತ ಹೇಳ್ದ್ನಲ್ಲ, ಅದಕ್ಕೆ ಬಂದು ಹಿಂಗೆ ಹೋಗಿ ಹಿಂಗೆ ಹೇಳ್ಬಿಟ್ಟು ಹೋಗಮ್ಮ ಅಂತ ಬಂದೆ. ಆಹಾ, ಕಿಲಾಡಿ ಹೆಂಗ್ ಸಿವಳು ಕಣು, ದುಡ್ಡು ಸಿಗ್ತೈತೆ ಅಂದ್ಬಿಟ್ಟು ಇಷ್ಟೊತ್ತು ಗಂಟೆ ಸುಮ್ಮನೆ ಇದ್ಲು. ಯಾವಾಗ ಬಂಗಾರ ಪಂಗಾರ ಅಂತ ಹೇಳಿದ್ನೋ ಅದಕ್ಕೆ ಪುಸ್ಕಂತ ಬಂದ್ಬಿಟ್ಲು. ಅಯ್ಯೋ, ನಾನು ಮಾಡಿದ್ರೆ ನಾನು ಕೊಡ್ಬೋದಿತ್ತೆ, ಇವನಬ್ಬ ನಾನು ಉಪ್ಪೆಸರು ಕೊಡ್ತೀನಿ ಅಂದ್ರೆ ಬೇಡ ಅನ್ಬಿಟ್ಟ.
ಹೌದಾ ಅಕ್ಕ? ಸರಿ ಸರಿ, ಹೋಗು ಹೋಗು, ಬೇಗ ತಗೊಂಬಂದು ಕೊಟ್ಬಿಡು. ನೀನೇ ಮೊದಲು ಕೊಡೋದು, ನಿನ್ನ ಮನೆಗೇನೆ ಬರ್ಬೋದೇನಪ್ಪ ಮಹಾಲಕ್ಷ್ಮಿ ಭಾಗ್ಯಲಕ್ಷ್ಮಿ. ಹಾ, ಏನು ಬೇಗ ಹೋಗು, ಬೇಗ ತಗೊಂಬಂದು ಕೊಟ್ರೆ ಆ ವರಮಹಾಲಕ್ಷ್ಮಿ ನಿಮ್ಮ ಮನೇಲಿ ಬಂದು ಸರಿಯಾಗಿ ಕುತ್ಕೊಂಡ್ರೆ ಲಕ್ಷ ಲಕ್ಷ ಎಣಿಸ್ಕೋಬೋದು. ಇನ್ನೊಸಿ ಬೊಡ್ಡಿಗೆ ಕಾಸು ಕೊಡ್ಬೋದು ನೋಡು ಮತ್ತೆ ನೀನು.
ಹಾ, ಒಳೊಳಗೆ ಖುಷಿ ಆಯ್ತೈತೆ. ಅಪ್ಪಿ ತಪ್ಪಿ ನನ್ನ ಎದುರುಗಡೆ ಇರೋ ಮುದುಕಿ ಕೇಳಿಸ್ಕೊತು ಅಂದ್ರೆ, ಹಾ ಹ್ಮ್ ಹ್ಮ್ ಏನಪ್ಪ ಇವಳು ಇಷ್ಟೊಂದು ಆಸೆ ಪಟ್ಟು ಎಲ್ಲ ತಂದು ಕೊಡ್ತಾವಳೆ ಅಂತ ಯೋಚನೆ ಮಾಡ್ಕೊಂಡು ನನ್ನನ್ನು ಬೈಕೊಂಡ್ರು ಬೈಕೊಬಿಡ್ತಾಳೆ. ತೋರ್ಸ್ಕೋಬಾರ್ದು ತೋರ್ಸ್ಕೋಬಾರ್ದು, ನಾವು ಕೊಟ್ಟಿದ್ದು ಮಾತ್ರ ಸುಮ್ಮನೆ ಮೆತ್ತ ಕೊಟ್ಬಿಟ್ಟು ಮನೆ ಒಳಗಡೆ ಹೋಗಿ ಖುಷಿಯಿಂದ ಅನ್ಕೊಂಡಿರ್ಬೋದು. ಹಾ ಸರಿ ಇರಪ್ಪ, ಇಲ್ಲ ಹಿಂಗ್ ಹೋಗಿ ಹಿಂಗ್ ತಗೊಬಂದು ಕೊಡ್ತೀನಿ ನಿಂಗೆ.
ಆಹಾ, ನಾನು ಹೇಳಿದ ಸುಳ್ಳು ಎಷ್ಟು ಚೆನ್ನಾಗಿ ವರ್ಕೌಟ್ ಆಯಿತು. ಇಲ್ಲ ಅಂದಿದ್ರೆ ಇವರು ತಂದು ಕೊಡೋರ? ಅಬ್ಬಬ್ಬಾ, ಇಲ್ಲ, ನಮಗೇನೆ ಇಷ್ಟು, ನಾವೇ ಚೆನ್ನಾಗೂ ಉಣ್ಕೊಂಡು ತಿನ್ಕೊಂಡು ಇರ್ಬೋದಿತ್ತು. ಅಕಸ್ಮಾತು ಇವತ್ತು ಉಳ್ದಿರೋ ಸಾರು ಇನ್ನು 3 ದಿನ ಕುದಿಸಿ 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 ಆಮೇಲೆ ನನಗೇನೆ, ಹೇ ಬಾರಪ್ಪ ಇಲ್ಲಿ ಸಾರು ಮಿಕ್ಕೈತೆ, ಪೀಸ್ ಗೀಸ್ ಇಲ್ಲ, ತಗೋ ತಿನ್ನು ಅಂತ ಕೊಡೋ ಹೆಂಗಸ್ರು ಇವರು. ಅದನ್ನು ಇದ್ರೆ ಬುಡತೆಗೆ ಇನ್ನೇನು ಮತ್ತೆ ಸಂಜೆಗೂ ಅದೇ ಆಗಲಿ ಅಂತ ಇವರೇನೆ ತಿನ್ಕೊಂಡ್ಬಿಡೋರು. ಸದ್ಯ ನಾನು ಹಿಂಗೆ ಹೇಳಿ ನನ್ನ ಹೊಟ್ಟೆನ ತುಂಬಿಸ್ಕೊತಾ ಇದ್ದೀನಿ. ಇವತ್ತಂತೂ ಭರ್ಜರಿ ಬ್ಯಾಟಿಂಗು.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.